ಈ ವಿಡಿಯೋದಲ್ಲಿ ಪ್ಲಾಸ್ಟಿಕ್ ನೀರಿನ ಟ್ಯಾಂಕ್ಗಳನ್ನು ಹೇಗೆ ಮಾಡ್ತಾರೆ ಅಂತ ಒಂದೊಂದಾಗಿ ತಿಳಿಯೋಣ. ಇದನ್ನು ತುಂಬಾನೇ ಸೈಂಟಿಫಿಕ್ ಆಗಿ ಮತ್ತು ಸುರಕ್ಷಿತವಾಗಿ ಮಾಡ್ತಾರೆ. ಮುಖ್ಯವಾಗಿ ಈ ಕೆಳಗಿನ ಹಂತಗಳನ್ನು ಬಳಸುತ್ತಾರೆ. ಒಂದು, ಒಳ್ಳೆಯ ಪ್ಲಾಸ್ಟಿಕ್ ಆಯ್ಕೆ. ಗಟ್ಟಿಮುಟ್ಟಾದ ಎಚ್ಡಿಪಿಇ ಎಚ್ಡಿಪಿಇ ಅಥವಾ ಎಲ್ಎಲ್ಡಿಪಿಇ ಎಲ್ಎಲ್ಡಿಪಿಇ ಅಂತ ಪ್ಲಾಸ್ಟಿಕ್ ವಸ್ತುಗಳನ್ನು ಉಪಯೋಗಿಸ್ತಾರೆ. ಎರಡು, ಎಲ್ಲಾ ಸಾಮಾನುಗಳನ್ನು ಮಿಕ್ಸ್ ಮಾಡೋದು. ಬೇರೆ ಬೇರೆ ಕೆಮಿಕಲ್ಸ್ ಮತ್ತೆ ಬಣ್ಣಗಳನ್ನು ಸರಿಯಾಗಿ ಸೇರಿಸ್ತಾರೆ. ಮೂರು, ಅಚ್ಚಿನಲ್ಲಿ ಹಾಕಿ ತಿರುಗಿಸೋದು, ರೋಟೋ ಮೌಲ್ಡಿಂಗ್. ಇದು ಮುಖ್ಯವಾದ ಕೆಲಸ. ದೊಡ್ಡ ರೋಟರಿ ಮೆಷಿನ್ನಲ್ಲಿ ಪ್ಲಾಸ್ಟಿಕ್ ಪುಡಿನ ಹಾಕಿ ಬಿಸಿ ಮಾಡ್ತಾರೆ. ಆಗ ಅದು ಟ್ಯಾಂಕ್ ಆಕಾರಕ್ಕೆ ಬರುತ್ತೆ. ನಾಲ್ಕು, ತಣ್ಣಗೆ ಮಾಡೋದು. ಟ್ಯಾಂಕ್ ರೆಡಿಯಾದ ಮೇಲೆ ನಿಧಾನವಾಗಿ ತಣ್ಣಗೆ ಮಾಡ್ತಾರೆ. ಇದರಿಂದ ಟ್ಯಾಂಕ್ನ ಆಕಾರ ಮತ್ತು ಗಟ್ಟಿ ನೆಲೆಸುತ್ತೆ. ಐದು, ಕಟ್ ಮಾಡೋದು ಮತ್ತು ರೆಡಿ ಮಾಡೋದು. ಟ್ಯಾಂಕ್ಗೆ ಬೇಕಾದ ಪೈಪುಗಳು, ಮುಚ್ಚಳ ಮತ್ತೆ ಬೇರೆ ಭಾಗಗಳನ್ನು ಹಾಕ್ತಾರೆ. ಆರು, ಗುಣಮಟ್ಟ ಚೆಕ್ ಮಾಡೋದು. ಒಂದೊಂದು ಟ್ಯಾಂಕ್ನು ನೀರು.